ಅಂದರೆ ಈಗ ತಳಿಗಳ ಬಗ್ಗೆ ಸ್ವಲ್ಪ ಫಾಸ್ಟಾಗಿ ಹೋಗೋಣ, ಯಾಕೆಂದರೆ ಒಂದು ಅರ್ಧ ದಿನ ಬರೀ ಇದೇ ಆಗಿ ಹೋಗ್ಬಿಡುತ್ತೆ. ಈ ತಳಿಗಳು ಆಡು ಸಾಕಾಣಿಕೆ ಇದರಲ್ಲಿ ಯಾವ್ಯಾವ ಥರ ತಳಿಗಳನ್ನು ನಾವೀಗ ಫಸ್ಟು ಮೇಕೆ ಸಾಕಾಣಿಕೆಯಲ್ಲಿ ತಳಿಗಳ ಬಗ್ಗೆ, ಕುರಿ ತಳಿಗಳು ಮತ್ತು ಮೇಕೆ ತಳಿಗಳು, ಸ್ವದೇಶಿ ತಳಿಗಳು, ವಿದೇಶಿ ತಳಿಗಳು ಏನೇನಿದ್ದಾವೆ ಅದ್ರ ಬಗ್ಗೆ ಇರ್ತಕ್ಕಂಥ ಒಂದಷ್ಟು. ಈಗ ನೋಡಿ, ಈಗ ಒಂದು ಪಳಗಿಸಿದ ಮೊದಲ ಸಾಕು ಪ್ರಾಣಿ ಅಂದರೆ ಮೇಕೆ. ಹೆಂಗಪ್ಪ ಅಂತಂದರೆ ರೈತ ಮುಂದೆ ಹೋಗ್ತಾ ಇದ್ರೆ ಅವ್ನು ಹಿಂದೆ ಹೋಗ್ತಾವೆ, ನೋಡಿದ್ರಲ್ಲ. ಕುರಿನೂ ಅಷ್ಟೇ, ಅವ್ನು ಮುಂದೆ ಹೋದ ಅಂತಂದರೆ ಕುರಿ ಸೀದಾ ಮುಂದೆ ಹೋಗ್ತಾ ಇರ್ತವೆ, ಅವ್ರು ಎಲ್ಲಿಗಾರ ಹೋಗಲಿ. ಈಗ ಅವರೆಲ್ಲ ಈಗ ಮೇಕೆ ಹೊಡ್ಕೊಂಡು ಹೋಗ್ತಾ ಇರ್ತಾರೆ, ಯಾರೋ ರೈತ ಮಧ್ಯದಾಗ ಇನ್ನೊಬ್ರು ಯಾರೋ ಸಿಗ್ತಾರೆ, ಅಲ್ಲಿ ಮಾತಾಡ್ಕೊಂಡು ನಿಂತ್ಕೊಂತಾರೆ ಅಂತ ಇಟ್ಕೊಳ್ಳಿ. ಅಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಅದು ಸುಮ್ಮನೆ ನಿಂತಿರುತ್ತೆ, ನೋಡ್ತಾ ಇರುತ್ತೆ, ಅವ್ರಿಗೇನು ಮಾತಾಡ್ತಾ ಇರ್ತಾರೋ ಸುಮ್ಮನೆ ಅಲ್ಲೇ ಇರುತ್ತೆ, ಅದು ಮುಂದಕ್ಕೆ ಹೋಗೋದಿಲ್ಲ ಮತ್ತೆ ಅವರಿದ್ರೆ. ನೆಕ್ಸ್ಟು ಶೀಘ್ರ ವೃದ್ಧಿ, ಏನು ಮಲ್ಟಿಪ್ಲಿಕೇಶನ್ ಆಗ್ತಕ್ಕಂಥದ್ದು. ಶೀಘ್ರ ವೃದ್ಧಿ ಅಂತಂದರೆ ಮಲ್ಟಿಪ್ಲಿಕೇಶನ್. ಈ ಕುರಿ ಕಂಪೇರ್ ಮಾಡಿದರೆ ಮೇಕೆ ಹೇಳಿದ್ನಲ್ಲ, 3 ಮರಿ 4 ಮರಿ ಆಗ್ತಕ್ಕಂಥದ್ದು. ಒಳ್ಳೊಳ್ಳೆ ತಳಿ ಮೇಕೆಗಳಿದ್ದಾವೆ ಈಗ, ಮರಿಗಳು ಬರ್ತಕ್ಕಂಥ ಮೇಕೆಗಳು. ಕಡಿಮೆ ಬಂಡವಾಳ, ನೀವು ಒಂದು 50,000 ರೂಪಾಯಿ ಬಂಡವಾಳ ಹಾಕಿದರೆ 10 ಕುರಿನೋ ಅಥವಾ 10 ಮೇಕೆನೋ ಸಾಕಾಣಿಕೆ ಮಾಡ್ಬೋದು. ಯಾಕೆ ಅಂತಂದರೆ 10 ಹೆಣ್ಣು ಕುರಿನೋ ಅಥವಾ 10 ಹೆಣ್ಣು ಮೇಕೆ ಒಂದು ಟಗರು ತೊಗೊಂಡ್ಬಿಟ್ರೆ ಅಥವಾ ಒಂದು ಓತನ್ನು ತಗೊಂಡ್ರೆ ನೀವು ಈಸಿಯಾಗಿ ಕಡಿಮೆ ಬಂಡವಾಳದಲ್ಲಿ ಸಾಕಾಣಿಕೆ ಮಾಡ್ಬೋದು. ಈಗ ಕುರಿ ಆದರೆ ನಿಮಗೆ 10 ಕುರಿ ಇದ್ದರೆ ಒಂದು ವರ್ಷಕ್ಕೆ 10 10 20 ಆಗ್ಬೋದು. ಮೇಕೆ ಆದರೆ 20 30 40 ಆಗ್ಬೋದು. 4 ಮರಿ ಹಾಕಿದರೆ 40 ಆಗ್ತವೆ. ಹಂಗಾಗಿ ಅದು ಜೊತೆಗೆ ಕಡಿಮೆ ಕೊಬ್ಬಿನಾಂಶದ ಮಾಂಸ. ನಾನು ಹೇಳಿದ್ನಲ್ಲ, ಕುರಿ ಮಾಂಸಕ್ಕೆ ಕಂಪೇರ್ ಮಾಡಿದರೆ ಮೇಕೆ ಮಾಂಸ ಕಡಿಮೆ ಕೊಬ್ಬಿನಾಂಶ. ಜೊತೆಗೆ ಪರಿಸರದ ವ್ಯತ್ಯಾಸಗಳಿಗೆ ಹೊಂದ್ಕೊಂತಕ್ಕಂಥದ್ದು. ಯಾವುದು ಪರಿಸರಕ್ಕೆ ಬೇಕಾದ್ರೂ, ಮಳೆಗಾಲ, ಚಳಿಗಾಲ, ಬೇಸಿಗೆ ಎಲ್ಲ ಒಂದು ವಾತಾವರಣಕ್ಕೂ ಒಕ್ಕೆಂತಕ್ಕಂಥದ್ದು ಮೇಕೆ. ಕುರಿಗಳು ಹಂಗಲ್ಲ, ಮಳೆಗಾಲದಲ್ಲಿ ಸ್ವಲ್ಪ ಕಮ್ಮಿ ಒಕ್ಕೆಣದು, ಇವೇನಿಲ್ಲ ಮಳೆಗಾಲದಲ್ಲೂ ಅಡ್ಜಸ್ಟ್ ಆಗ್ತಕ್ಕಂಥದ್ದು. ರೋಗ ತಡೆಯುವ ಶಕ್ತಿ ಹೆಚ್ಚು. ಕುರಿ ಕಂಪೇರ್ ಮಾಡಿದರೆ ಮೇಕೆಗಳಿಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಕಾರಣ ಗಿಡಮೂಲಿಕೆ ತಿನ್ನುತ್ತೆ ಪ್ರತಿಯೊಂದೂ. ಅದರಲ್ಲೂ ಬೇವಿನ ಸೊಪ್ಪು ಏನೈತಲ್ಲ ಆ ಥರ ಬೇವಿನ ಸೊಪ್ಪು ಜೊತೆಗೆ ಎಲ್ಲ ಥರದ್ದು, ಆಡು ಮುಟ್ಟದ ಸೊಪ್ಪಿಲ್ಲ, ಎಲ್ಲ ಥರದ ಸೊಪ್ಪುಗಳನ್ನೂ ತಿಂತಕ್ಕಂಥದ್ದು ಒಂದು ಉತ್ತಮ ಗೊಬ್ಬರ. ಕುರಿ ಗೊಬ್ಬರ ಕಂಪೇರ್ ಮಾಡಿದರೆ ಮೇಕೆ ಗೊಬ್ಬರಕ್ಕೆ ಬೇಡಿಕೆ ಜಾಸ್ತಿ. ಕುರಿ ಗೊಬ್ಬರ ಕಂಪೇರ್ ಮಾಡಿದರೆ ಇದು ಜಾಸ್ತಿ. ಜೊತೆಗೆ ಹಾಲು ಕೊಡ್ತಕ್ಕಂಥದ್ದು, ಒಳ್ಳೆಯ ಹಾಲು, ಚೆನ್ನಾಗಿರ್ತಕ್ಕಂಥ ಒಂದು ಹಾಲು, ಉತ್ತಮವಾದಂಥ ಹಾಲು, ಉತ್ಕೃಷ್ಟವಾದಂಥ ಹಾಲು. ನೀವು ನೋಡಿರಬೇಕು ಹಳ್ಳಿ ಕಡೆಗೆಲ್ಲನ ಇವತ್ತು ಮನೆಯಲ್ಲಿ ಒಂದು ಚಿಕ್ಕ ಮಗು ಐತೆ ಅಂತಂದರೆ ಅಂಥ ಇದರಲ್ಲಿ ಮೇಕೆ ಸಾಕಾಣಿಕೆ ಮಾಡ್ತಾರೆ, ಮೇಕೆ ಹಾಲು ಒಳ್ಳೆಯದು ಅಂತ ಅಂದ್ಬಿಟ್ಟು ಚೆನ್ನಾಗಿರ್ತಕ್ಕಂಥ ಒಂದಿದು. ಜೊತೆಗೆ ಏನು ಗೊತ್ತಾ, ಇದು ಎಲ್ಲ ಗಿಡಮೂಲಿಕೆ ತಿನ್ನೋದ್ರಿಂದನ ಹಾಲಿನ ಮುಖಾಂತರ ಆ ಗಿಡಮೂಲಿಕೆ ಔಷಧಿ ಬಂದು ಮಕ್ಕಳಿಗೆ ಕೊಟ್ಟಂಥ ಸಂದರ್ಭಗಳಲ್ಲಿ ರೋಗ ನಿರೋಧಕತೆ ಹೆಚ್ಚುತ್ತಕ್ಕಂಥದ್ದು, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಮೇಕೆ ಹಾಲನ್ನು ಬಳಸ್ತಕ್ಕಂಥದ್ದು. ನೀವು ನೋಡಿರ್ಬೋದು, ಈಗ ಹಳ್ಳಿ ಕಡೆಗೆ ಏನು ಮಾಡ್ತಾರೆ ಅಂತಂದರೆ ನೀವೇ ಡಿಸೈಡ್ ಮಾಡೋದು, ಕುರಿ ಸಾಕೋದು ಮೇಕೆ ಸಾಕೋದು ಅಂತ ಹೇಳಿದೆ. ಈಗ ನೀವು ಯಾರೋ ಒಂದಷ್ಟು ಜನ, ನಾನೊಂದು 50 ಕುರಿ ಒಂದು 50 ಮೇಕೆ ಸಾಕ್ತೀನಿ, ಮಾಡ್ಬೋದಾ? ಇದು ಆಗುತ್ತಾ? ಹಾಂ, 50% ಕುರಿ, 50% ಮೇಕೆ ಸಾಕೋದಕ್ಕೆ ಆಗ್ಬೋದಾ? ಬೈ ಚಾನ್ಸು ಈಗ ಹಾಂ ಮೇಕೆ ಮಾಡಬೇಕು. ಬೈ ಚಾನ್ಸ್ ಎರಡೂ ಮಾಡಿದರೆ ಏನಾಗ್ಬೋದು? ಕುರಿ ಕಾಯನ ಅರೆ ಹುಚ್ಚಾಗ್ತಾನೆ, ಹಾಂ, ಅವನು ಮೆಂಟಾಗ್ಬಿಡ್ತಾನೆ. ಯಾಕೆಂತಂದರೆ ಕುರಿ ಒಂದು ಕಡೆ ಕೊಡೋಗುತ್ತೆ, ಮೇಕೆ ಒಂದು ಕಡೆಗೆ ಹೋಗುತ್ತೆ, ಇವನು ಹುಚ್ಚಾಗಿ ಎಲೆ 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 ಅಂತ ಅಂದ್ಬಿಡ್ತಾನೆ. ಅದಕ್ಕೋಸ್ಕರ ಇಲ್ಲ, ಈಗೇನಾಗಿದೆ, ಕುರಿ ಒಳಗಡೆ ನೀವು ಬಿಟ್ಕೊಂಡಿರ್ತಾರೆ ನೋಡಿದರೆ 4 ಮೇಕೆ ಬಿಟ್ಕೊಂತಾರೆ, ಅಥವಾ ಮೇಕೆ ಒಳಗಡೆ ಒಂದೆರಡು ಕುರಿ ಬಿಟ್ಕೊಂತಾರೆ, ನಡೀತಿದೆ. ಬಟ್ 50-50 ಮಾಡೋಕೆ ಹೋದ್ರಂತೂ ಇವನು 50-50 ಆಗ್ಬಿಡ್ತಾನೆ ಕುರಿ ಕಾಯನ್ನು. ಅದಕ್ಕೋಸ್ಕರ ಯಾವುದು ಅಂತಂದ್ರೆ ಡಿಸೈಡ್ ಮಾಡೋದು ಮೇಯ್ನು. ನಮ್ಮ ಒಂದು ಮೂಲಭೂತ ವ್ಯವಸ್ಥೆಗಳೇನಿದೆ, ಮರ ಗಿಡ ಇದ್ದರೆ ಮೇಕೆ ಸಾಕಾಣಿಕೆಗೆ ಈಸಿ, ಕಾಡಿದ್ರೆ ಈಸಿ, ಬೈಲಿದ್ರೆ ಕುರಿ ಸಾಕಾಣಿಕೆಗೆ ಈಸಿ, ಹಂಗೆ. ಅದಕ್ಕೋಸ್ಕರ ಜೊತೆಗೆ ನಾವು ಮೇಕೆ ಸಾಕ್ತೀವಿ ಅಂತಂದರೆ ಡೈರಿ, ಈಗ ಆಲ್ರೆಡಿ ಡೈರಿಗಳು ಆಗಿದ್ದಾವೆ. ನಾರ್ತ್ ಕೇಂದ್ರ, ಸೌತ್ ಕೇಂದ್ರ ಸೈಡು ಹಾಲಿನ ಡೈರಿಗಳಾಗಿದ್ದಾವೆ ಈಗ ಆಲ್ರೆಡಿ. ನಮ್ಮ ಮೇಕೆ ಹಾಲು 250 ರೂಪಾಯಿ ಒಂದು ಲೀಟ್ರ್ ಹಾಲು, ಮೇಕೆ ಹಾಲು. ಒಂದು ಮೇಕೆ ಒಳ್ಳೆ ತಳಿ ಚೆನ್ನಾಗಿರ್ತಕ್ಕಂಥ ಮೇಕೆಗಳು 1 ಲೀಟ್ರಿಂದ 3 ಲೀಟ್ರ್ ಹಾಲು ಕೊಡ್ತಕ್ಕಂಥ ಸಾಮರ್ಥ್ಯ ಇದೆ ಮೇಕೆ ಇವತ್ತು. ಅದನ್ನು ಜೊತೆಗೆ ನಾವು ಹಸುವಿನ ಹಾಲಿನಲ್ಲಿ ಏನೇನು ಮಾಡ್ತೀವೋ ಎಲ್ಲ ಉಪ ಉತ್ಪನ್ನಗಳನ್ನು ಮೇಕೆ ಹಾಲಿನಿಂದ ಮಾಡ್ಬೋದು. ಬೆಣ್ಣೆ, ಮೊಸರು, ಮಜ್ಜಿಗೆ, ತುಪ್ಪ, ಕೋವಾ, ಪನ್ನೀರ್, ಪೇಡ ಎಲ್ಲ ಮಾಡ್ಬೋದು ಮೇಕೆ ಹಾಲಿಂದ. ಅದಕ್ಕೋಸ್ಕರ ಇವತ್ತು ಡಿಮ್ಯಾಂಡ್ ಜಾಸ್ತಿ ಇರ್ತಕ್ಕಂಥದ್ದು ಒಂದು. ಇವತ್ತಿನ ಸ್ಥಿತಿ ಹೆಂಗಿದೆ ಅಂತಂದರೆ ಈ ಥರ ಹೆಂಗಾಗಿದೆ, ಆಧುನಿಕ ಸಾಕಾಣಿಕಾ ವಿಧಾನಗಳನ್ನು ಅಳವಡಿಸ್ಕೊಂಡಿಲ್ಲ, ಸೈಂಟಿಫಿಕ್ಕಾಗಿ ಮಾಡರ್ನ್ ಆಗಿ ಸಾಕ್ತಕ್ಕಂಥದ್ದನ್ನು ನಾವು ಅಳವಡಿಸ್ಕೊಂಡಿಲ್ಲ, ಗುಣಮಟ್ಟದ ಆಹಾರ ಪೂರೈಸ್ತಾ ಇಲ್ಲ. ನಾವೇನಾದರೂ ಒಳ್ಳೆ ಫೀಡ್ ಕೊಡ್ತೀವಾ? ಇಲ್ಲ, ತಂಗ್ಳಿಟ್ಟು, ತಂಗುಳ್ ರೊಟ್ಟಿ, ಹಿಟ್ಟಿನ ಸೀಕು ಇಂಥದ್ದು ಎಂಥದಾರ ಕೊಟ್ಕೊಂಡೆ ಕತೆ ಆಗ್ತಾ ಇರೋದು. ನಾವು ಸಮತೋಲನ ಆಹಾರ, ಬ್ಯಾಲೆನ್ಸ್ಡ್ ಫೀಡ್ ಕೊಡ್ತಾ ಇಲ್ಲ, ಅದನ್ನು ಅಳವಡಿಸ್ಕೊಂಡಿಲ್ಲ. ಉತ್ಪಾದನಾ ಸಾಮರ್ಥ್ಯ ಬಳಕೆ ಆಗ್ತಾ ಇಲ್ಲ. ನಾವೇನು ಗೊತ್ತಾ, ಇವತ್ತು ಬಗ್ಸೆ ಚೆಲ್ಲಿ ಬಳ್ಳ ಬಾಚ್ಕೋಬೇಕು. ಅದು ಆ ಒಬ್ಬ ಏನು ಕುರಿ ಸಾಕಾಣಿಕೆದಾರನಿಗೆ ಗೊತ್ತಿರಬೇಕದು, ಬಗ್ಸೆ ಚೆಲ್ಲಿ ಬಳ್ಳ ಬಾಚ್ಕೊಂತಕ್ಕಂಥದ್ದು ಹೆಂಗೆ ಅಂತಂದರೆ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಹೆಚ್ಚು ಉತ್ಪಾದನೆ ಪಡಿತಕ್ಕಂಥದ್ದು. ಅದು ಬಳಕೆ ಆಗ್ತಾ ಇಲ್ಲ. ಉತ್ಪಾದನಾ ಸಾಮರ್ಥ್ಯ ಏನು ತಿಂತೈತೋ ಮೇವು, ಆ ತಿಂದಂಥ ಮೇವು ಮಾಂಸವಾಗಿ ಪರಿವರ್ತನೆ ಆಗಬೇಕದು, ಮಾಂಸವಾಗಿ ಪರಿವರ್ತನೆ. ಅದಕ್ಕೇನೆ ಮಾಡ್ರನ್ ಇವೆಲ್ಲ ಟೆಕ್ನಿಕ್ಸ್ ಹೆಂಗಿದೆ ಅಂತಂದರೆ, ಈಗ ನಾವು ಹೇಳಿದ್ವಿ ತಾಯಿ ಗರ್ಭದಿಂದ ಮಗು ಬರಬೇಕು ಅಂತಂದರೆ 9 ತಿಂಗಳ ಮೇಲೆ 9 ದಿನ ಆಗುತ್ತೆ. 2 kg ಇರುತ್ತಾ ಹುಟ್ಟಿದ ಮಗು? 2 kg. ಅದೇ ನಾವು 35 ದಿನಕ್ಕೆ 2 kg bad ತೆಗಿತೀವಿ ಗೊತ್ತಾ?
ಬ್ರಾಯ್ಲರ್ ಕೋಳಿ ಗೊತ್ತಲ್ಲ ನಿಮಗೆ, 35 ದಿನಕ್ಕೆ 2 kg ಬಾಡ್ ಬರಬೇಕು, 9 ತಿಂಗಳು ಬೇಕು ಒಂದು ಮಗ 2 kg ಬರಬೇಕಾದ್ರೆ. This is the science, ಇದೇ ಟೆಕ್ನಾಲಜಿ ಅಂತ ಹೇಳೋದು ನೋಡಿ. ಅಷ್ಟು ಮಾಂಸದ ಬೇಡಿಕೆಯನ್ನು ಪೂರೈಸಲಿಕ್ಕೆ ನಾವು 9 ತಿಂಗಳಿಗೆ ಕರೆಕ್ಟಾಗಿ ಇಷ್ಟು ಬರ್ತಕ್ಕಂಥ ತೂಕವನ್ನು 35 ದಿನಕ್ಕೆ ತೆಗಿತೀವಿ. ಇದು ನಮ್ಮ ಒಂದು ಇದರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಹಾಲಿನ ಮೌಲ್ಯ ನಮಗೆ ಗೊತ್ತಿಲ್ಲ. ಏನೀಗ ಆ ಒಂದು ಮಿಲ್ಕ್ ಐತಲ್ಲ, ಗೋಟ್ ಮಿಲ್ಕ್ ಅಂತ ಏನು ಹೇಳ್ತೀವಲ್ಲ, ಅದರದ್ದು ಗೊತ್ತಿಲ್ಲ ಕೆಲವರಿಗೆ, ಅದರದ್ದು ಬಗ್ಗೆ ಅರಿವೇನೇ ಇಲ್ಲ, ಅದ್ರ ಬಗ್ಗೆ ಇದೇ ಇಲ್ಲ. ಇದು ಮೈನ್ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. ಇವತ್ತಿನ ಸ್ಥಿತಿ ನೋಡಿ, ಈ ಥರ ಒಡ್ಕೊಂಡು ಹೋಗೋದು ಒಡ್ಕಂಬ, ಹೋದ ಪುಟ್ಟ ಬಂದ ಪುಟ್ಟ, ಆ ಒಂದು ಪರಿಸ್ಥಿತಿ ಇರ್ತಕ್ಕಂಥದ್ದು. ಆದರೂ ಹೇಗೆ ಸಾಕಾಣಿಕೆ ಮಾಡ್ತೀವಿ? ಈಸಿ ಮೇಂಟೆನೆನ್ಸ್, ನಿರ್ವಹಣೆ ಸುಲಭ. ನೀವು ಎಂಥದಾರು ತಗೊಂಡಾಗ ಕಟ್ಟಿ ಒಟ್ಟಿನೊಳಗಂತೂನ ಬೈಕಂಡೇ ತಿಂತೈತೆ, ಗತಿಲ್ಲ, ತಿಂದಲೇ ಇದ್ದರೆ ವಿಧಿ ಇಲ್ಲ. ಹಂಗಾಗಿ ಆ ಥರದಲ್ಲಿ ನಿರ್ವಹಣೆ ಸುಲಭ, ಕಡಿಮೆ ಸ್ಥಳಾವಕಾಶ ಮೇಯ್ನ್ ಇರ್ತಕ್ಕಂಥದ್ದು. ಏನು ಮಿನಿಮಮ್ಮು ಒಂದು ಜಾಗ ಸಾಕು ನಮಗೆ, ಕಡಿಮೆ ಸ್ಥಳಾವಕಾಶ, ಜೊತೆಗೆ ಎಲ್ಲರಿಗೂ ಹೊಂದ್ಕೊಂತಕ್ಕಂಥದ್ದು. ನೀವು ಮನೆ ಮಕ್ಕಳು ಎಲ್ಲರೂ ನೀವು ಒಳಗೆ ಹೋದ್ರೆ ಅಲ್ಲೇ ಮೆಹೆ ಅಂತೈತೆ, ಈಚೆ ಬಂದ್ರೆ ಮೆಹೆ ಅಂತೈತೆ, ಹೌದಲ್ಲ? ನಿಮ್ಮ ಮುಖ ನೋಡಿದ್ರಿ ನೀವು ಆಲೆ ಹತ್ತ ಹೋಗ್ತಿದ್ರೆ ಅಲ್ಲೇ ಮೆಹೆ ಅಂತೈತೆ, ನೀವು ಕಾಣ್ದಲೇ ಇದ್ರೆ ಅಲ್ಲೇ ಮೆಹೆ ಅಂತೈತೆ. ನೋಡಿದ್ರೆ ಮೇಕೆ ಆ ಥರ ರೂಢಿಯಾಗಿಬಿಟ್ಟಿದೆ ಅದು. ಹಂಗಾಗಿ ಒಂದು ಹೊಂದ್ಕೊಂತಕ್ಕಂಥದ್ದು. ಜೊತೆದು ಆದಾಯದ ದೃಢತೆ ನಾನು ಹೇಳಿದ್ನಲ್ಲ, ದುಡ್ಡೆಲ್ಲೈತೆ ಅನ್ನಂಥವು ಇಲ್ವೇ ಇಲ್ಲ, 1 ರೂಪಾಯಿ ಇಲ್ಲ ಅಂತಾರೆ. ಹೋಗೋ ನಿನ್ನ ಅಜ್ಜಿ ಕೊಡಿದ್ರೆ ಅಷ್ಟೇ ಒಂದು ಹೊತ್ತು, ನಾಳೆ ಮೇಕೆ ಮಾರ್ತೀನಿ. ನೀವು ಇದಕ್ಕೇನು ಏನು ಬೇಕಿಲ್ವಲ್ಲ, ನೀವು ಅರ್ಧ ಹೊತ್ನಾಗ, ಸರ್ವತ್ನಾಗ, ಬೆಳಗಿನ ಜಾವದಾಗ, ಮಾಟ್ ಮಧ್ಯಾಹ್ನದಾಗ ಎಲ್ಲಿ ಬೇಕಾದ್ರೂ ಮಾರ್ಕೋಬೋದು ನೀವು. ATM ಅಂತ ಹೇಳ್ತೀವಿ ಇದನ್ನು, ಎನಿ ಟೈಮ್ ಮನಿ. ಯಾವಾಗ ಬೇಕಾದ್ರೂ ನಾ ಬ್ಯಾಂಕಿಗೆ ಹೋಗಿ ಕಾರ್ಡ್ ಹಾಕಿದ್ರೆ ಸಾಕು, ATMಗೆ ದುಡ್ಡು ಟಕ್ಕೊಂಬತ್ತೈತಿ. ಅದೇ ಥರ ಎಲ್ಲಿ ಬೇಕಾದ್ರೂ ಮಾರ್ಕೋಬೋದು. ಕುರಿ ಮತ್ತು ಮೇಕೆ ಸಾಕಾಣಿಕೆ ಇವತ್ತು ATM ಇದ್ದಂಗೆ, ಯಾವಾಗ ಬೇಕಾದ್ರೂ ಯಾವ ಥರದ್ದು ಬೇಕಾದರೂ ನಿಮಗೆ ಕುರಿ ಆಗಲಿ, ಮೇಕೆ ಆಗಲಿ, ಬಲ್ತಿದ್ದಾಗಲಿ, ಎಳೆದಾಗಲಿ, ಏನು ಬೇಕಾದ್ರೂ ಸಿಗುತ್ತೆ. ಅದು ಒಂದು. ಜೊತೆಗೆ ಈ ಒಂದು ಗುಣಲಕ್ಷಣಗಳೇನಿದಾವಲ್ಲ, ಗ್ರಾಮೀಣ ಜನರ ಒಂದು ಅವಿಭಾಜ್ಯ ಅಂಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ರೈತ ಈ ಒಂದು ಪ್ರಾಣಿಗಳಿಲ್ಲ ಅಂತ ಅಂದರೆ ಹಳ್ಳಿ ಕಡೆ ನೀವು ಅಬ್ಸರ್ವ್ ಮಾಡಿ ಒಂದೊಂದು ಸತಿ ಗೊತ್ತಾಗುತ್ತೆ. ಯಾರೋ ಮಗ ಏನು ಮಾಡ್ತಾನೆ, ಅವ್ರ ತಂದೆ ಇರ್ತೈತೆ ವಯಸ್ಸಾಗಿ, ನಿಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಎತ್ತನೋ ಎಮ್ಮೆನೋ ಮಾರಿಬಿಡ್ತಾನೆ. ನಾಳೆ ಬೆಳಿಗ್ಗೆನೇ ಇವ್ರಿಗೆ ಕಾಯಿಲೆ ಆಗ್ಬಿಡ್ತೈತೆ ಅವ ಅಜ್ಜಿಗೆ. ನೋಡಿದಿರಾ? ಒಂದು ಏಟಿ ಪೇಷಂಟ್ ಅವರು. ದನ ಇದ್ದರೆ ಅವ್ರು ಆರೋಗ್ಯವಾಗಿರ್ತಾರೆ, ಕುರಿ ಇದ್ರೆ ಆರೋಗ್ಯವಾಗಿರ್ತಾರೆ, ಏನೂ ಇಲ್ವಾ ಪೇಷಂಟ್ ಆದ ಅಂತ. ನಮ್ಮಲ್ಲೂ ಅಷ್ಟೇ. ಈಗ ನಾನು ಇಷ್ಟು ಆಕ್ಟಿವ್ ಆಗಿದ್ದೀನಿ, ರಿಟೈರ್ಡ್ ಆದ್ಮೇಲೆ ನಾನು ಪೇಷಂಟೇ. ಯಾಕೆಂದ್ರೆ ನಿವೃತ್ತಿ ಜೀವನ ಅದು ಹಂಗೆ. ನಾವು ಅವನು ರಿಟೈರ್ಡ್ ಆದ ಅಂತಂದರೆ ಲೈಫಿಂದಲೇ ರಿಟೈರ್ಡ್ ಆದ ಅಂತ ಅವನು ಹಂಗೆ ಮೂಲಿಗೆ ಬಿದ್ದರು ಅಂತಾರಲ್ಲ, ಹಾಂ ಮೂಲಿಗೆ ಬಿದ್ದ ಕಣ ಅಂತಾರಲ್ಲ, ಆಗ ಹಂಗಾಗೋಗ್ಬಿಡ್ತೈತಿ. ಈ ದನ ಕರ ಇದ್ದರೆ ಅದು ಅವನಿಗೆ ಒಂದು ಖುಷಿ ಕೊಡ್ತಕ್ಕಂಥದ್ದು ಒಂದು.
ಈಗ ದೇಶದಲ್ಲಿ ನೋಡಿ 20 ನಿರ್ದಿಷ್ಟ ತಳಿ ಇರ್ತಕ್ಕಂಥದ್ದು. ಟೋಟಲಿ ಏನು ಆಡು ಸಂಖ್ಯೆ 25% ಇದೆ ಟೋಟಲಿ ಆಡು ಸಂಖ್ಯೆ ಇರ್ತಕ್ಕಂಥದ್ದು. ಇಲ್ಲೇನಾಗಿದೆ, ಕೆಲವು ತಳಿಗಳು ಮಾತ್ರನೇ 20 ತಳಿಗಳು ಮಾತ್ರ ಗುರುತಿಸ್ತಕ್ಕಂಥ ತಳಿಗಳು. 20 ತಳಿ ಏನಿದಾವಲ್ಲ ಇವು ಮಾತ್ರ ನಾವು ಗುರುತಿಸ್ಬೋದು, ಇದ್ದವನು ಗುರುತಿಸೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅವೆಲ್ಲ ಕ್ರಾಸ್ ಆಗಿದ್ದಾವೆ. ಹೋದ ಕಡೆಗೆ ಅಲ್ಲೆಲ್ಲೇನ, ಹೋದ ಕಡೆಗೆ ಎಲ್ಲೆಲ್ಲವರು ಅಲ್ಲೆಲ್ಲೇ. ಈಗ ಇಲ್ಲೇನಾಗುತ್ತೆ ನೀವು ನೋಡಿದ್ದೀರಾ, ಈಗ ಏನಾದರೂ ಒಂದು ಚಿನ್ನ ಬೆಳ್ಳಿ ತಾರಕ್ಕೋ ಒಂದು ಅಂಗಡಿಗೆ ಹೋದರೆ ಎಲ್ಲಿಗೆ ಹೋಗಿದ್ದೆ ಅಂತಂದರೆ ಮಾರ್ವಾಡಿ ಅಂಗಡಿಗೆ ಅಂತೀರ, ಹೌದಲ್ವಾ? ಮಾರ್ವಾಡಿ ಅಂತಕ್ಕಂಥದ್ದು ಅದು ರಾಜಸ್ಥಾನದಲ್ಲಿ ಮಾರ್ವಾರ್ ಅಂತಕ್ಕಂಥ ಒಂದು ಡಿಸ್ಟಿಕ್ ಐತದು, ಜಿಲ್ಲೆ ತುಮಕೂರು ಇದ್ದಂಗೆ ಅದೊಂದು ಜಿಲ್ಲೆ. ಅವನು ಬಂದು ಇಲ್ಲಿ ಸೇರ್ಕೊಂಡು ವ್ಯಾಪಾರ ಮಾಡ್ದ. ಈಗ ಎಲ್ಲಿಗೆ ಹೋಗಿದ್ದೆ? ಮಾರ್ವಾಡಿ ಅಂಗಡಿ. ಹ್ಞೂ, ಮಾರ್ವಾಡಿ ಅಂತಕ್ಕಂಥದ್ದು ಅದೊಂದು ಇದಾದ. ಈಗ ತಳಿಗಳು ಹಂಗೇನ, ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲೇನ ಆ ಹೆಸರಿನ ಥರ ತಳಿಗಳು, ಮೆಹಸಾನ, ಸೂರ್ತಿ ಅಂಥವು ಆ ಏರಿಯಾಕ್ಕೆ ಆ ಹೆಸರಿಗೆ. ಈಗ ನೀವೇ ಈಗ ಇಲ್ಲಿಂದ ಬಂದಿದ್ದೀರಾ ಅಂತಂದ್ರೆ ನೀವು ನಿಮ್ಮ ಊರಿನ ಹೋಬ್ಳಿಗೆ ಹೋದರೆ ಯಾರು ಏನಂತ ಗುರುತು ಹೇಳ್ತೀರಾ? ಯಾವ ಊರು ಅಂದರೆ ನಿಮ್ಮೂರಿಂದನ ನಿಮ್ಮ ಹೋಬ್ಳಿಗೆ ಹೋಗ್ತೀರಾ. ಈಗ ಸಿರಾಕ್ ಹೋಗ್ತೀರಾ, ಸಿರಾಕ್ ಹೋದರೆ ಏನು ಸಿರಾಕಲ್ಲ ಬುಕ್ಕಾಪಟ್ನಕ್ಕೆ ಹೋಗ್ತೀರಾ. ಯಾವ ಊರು ಅಂತಂದರೆ ಕೆಂಚನಹಳ್ಳಿ ಅಂತ ಹೇಳ್ತೀರಾ, ಹೌದಲ್ಲ? ಬುಕ್ಕಾಪಟ್ನಕ್ಕೆ ಹೋದರೆ. ಅದೇ ನೀವು ಸಿರಾಕ್ ಹೋಗ್ತೀರಾ, ಯಾವ ಊರು ಅಂತ ಹೇಳ್ತೀರಾ? ಬುಕ್ಕಾಪಟ್ನ. ಅದೇ ನೀವು ತೀರಾ ತುಮಕೂರಿಗೆ ಬರ್ತೀರಾ, ಯಾವ ಊರು ಅಂತ ಹೇಳ್ತೀರಾ? ಅದೇ ನೀವು ಬೆಂಗಳೂರಿಗೆ ಹೋದರೆ ಏನಂತ ಹೇಳ್ತೀರಾ? ಕರ್ನಾಟಕ ಬಿಟ್ಟು ಹೋದರೆ ಕರ್ನಾಟಕ. ಈಗ ನೋಡಿ, ಇದೇ ಸೇಮ್ ಆ ಒಂದು ಏನೈತಲ್ಲ ಆ ಏರಿಯಾಗೆ ತಕ್ಕನಾಗಿ ಆ ಹೆಸರುಗಳು ಬಂದ್ಬಿಟ್ಟಿದೆ. ಈಗ ಅಲ್ಲಲ್ಲೇ ಬೆಳ್ಕೊಂಡಿರ್ತವೆ ಅದೇ ಏರಿಯಾ. ನೀವೊಂದು ಹಳ್ಳಿಗೆ ಹೋಗ್ಬಿಟ್ರೆ ರಾಜಣ್ಣ ಅನ್ನೋರು ಊರು ತುಂಬ ಅವ್ರಿಗೆ. ಯಾವ ರಾಜಣ್ಣ ಅಂತ ಕೇಳ್ತಾರೆ ಗೊತ್ತಲ್ಲ? ನೀವು ಏನಾರ ಹೋಗಿ ರಾಜಣ್ಣವ್ರ ಮನೇಲಿ ಐತೆ ಅಂದರೆ ಯಾವ ರಾಜಣ್ಣ ಅಂತಾರೆ. ನೀವು ಹೇಳ್ಬೇಕು ಮೋದ್ಗೈ ರಾಜಣ್ಣ, ಕೂಳ್ ರಾಜಣ್ಣ, ಒಕ್ಕಣ್ ರಾಜಣ್ಣ, ಕುಂಟ್ ರಾಜಣ್ಣ, ಏನೇನೋ ಒಂದೊಂದು ಐತಲ್ಲ ಅವನಿಗೆ, ಮೂಲೆ ಮನೆ ರಾಜಣ್ಣ, ಪಣಿಗಾರ ರಾಜಣ್ಣ, ಗೌಡ್ರ ರಾಜಣ್ಣ, ಹೌದಲ್ಲ? ಅವ್ರ ಹೆಸರು ಹೇಳಿದ್ರೆ ಕರೆಕ್ಟಾಗಿ ಹುಡುಕ್ಬೋದು. ಸೇಮ್ ಅದಕ್ಕೋಸ್ಕರನೇ ಇದೇ ಥರ ಒಂದೊಂದು ಈ ಒಂದು ಆಹಾರ.